ನನ್ನಂತ ಭಕ್ತ ಇನ್ನೊಬ್ಬನಿಲ್ಲ ಎಂದು ಹೇಳಿ ದೊಡ್ಡ ದೊಡ್ಡ ಹೂವಿನ ಹಾರಗಳು, ಬುಟ್ಟಿ ತುಂಬ ಹಣ್ಣುಗಳು, ದೇವರಿಗೆ ಆಭರಣಗಳು, ಅಲಂಕಾರಿಕ ವಸ್ತುಗಳು, ಕಾಣಿಕೆಗಳು ಕೊಡುತ್ತಾರೆ. ಅದರ ನಂತರ ನಾನು ದೇವರಿಗೆ ಇದು ಕೊಟ್ಟೆ, ಅದು ಕೊಟ್ಟೆ, ಅಷ್ಟು ಕೊಟ್ಟೆ, ಇಷ್ಟು ಕೊಟ್ಟೆ ಎಂದು ಕೊಚ್ಚಿಕೊಳ್ಳುತ್ತಾರೆ. ನಿಜಕ್ಕೆ ದೇವರಿಗೆ ಕೊಡುವಷ್ಟು ನಮ್ಮ ಹತ್ತಿರ ಏನಿದೆ? ಒಂದೇ ಒಂದಿದೆ, ಅದೇ ನಿರ್ಮಲವಾದ ಭಕ್ತಿ. ನಮ್ಮನ್ನು ಸೃಷ್ಟಿಸಿದ ಭಗವಂತನಿಗೆ ನಮ್ಮ ಮನಸ್ಸಿನಲ್ಲಿ ಏನಿದೆ ಎಂದು ಗೊತ್ತಾಗುವುದಿಲ್ಲ ಅಂದುಕೊಳ್ಳುತ್ತೀರಾ? ಈ ರೀತಿ ನಟಿಸುವ ಭಕ್ತಿಗೆ ಭಗವಂತ ಹೇಗೆ ದಾಸನಾಗುತ್ತಾನೆ? ಒಬ್ಬ ಭಕ್ತ ಯಾವಾಗಲೂ ನಿರ್ಮಲವಾದ ಮನಸ್ಸಿನಿಂದ ಆ ಪರಮಾತ್ಮನನ್ನು ಪೂಜಿಸುತ್ತಿರಬೇಕು. ಭಗವಂತನಿಗೆ ಹತ್ತಿರವಾಗಲು ಒಂಬತ್ತು ದಾರಿಗಳಿವೆ. ಆ ಒಂಬತ್ತು ದಾರಿಗಳಲ್ಲಿ ಒಂದನ್ನು ನಾವು ಆಚರಿಸಿದರೂ ಕೂಡ ಭಗವಂತನ ಪ್ರೀತಿಗೆ ಪಾತ್ರರಾಗುತ್ತೀವಿ. ಆ ಒಂಬತ್ತು ಮಾರ್ಗಗಳು ಯಾವುದು ಅಂದ್ರೆ, ಒಂದು ಶ್ರವಣ, ಅಂದ್ರೆ ದೇವರ ಬಗ್ಗೆ ಕೇಳಿಸಿಕೊಳ್ಳುವುದು. ಎರಡು ಕೀರ್ತನೆ, ಅಂದ್ರೆ ದೇವರ ಕೀರ್ತನೆಗಳನ್ನು ಹಾಡುವುದು, ದೇವರ ಪೂಜೆ ಮಂತ್ರಗಳು ಜಪಿಸುವುದು. ಮೂರು ಸ್ಮರಣೆ, ಅಂದ್ರೆ ದೇವರ ಸ್ಮರಣೆ ಮಾಡುವುದು. ನಾಲ್ಕು ಪಾದಸೇವೆ, ಅಂದ್ರೆ ಸಾಧು ಸಂತರು ಗುರು ಹಿರಿಯರ ಸೇವೆ ಮಾಡುವುದು. ಐದು ಅರ್ಚನೆ, ಅಂದರೆ ದೇವರಿಗೆ ಅರ್ಚನೆ ಮಾಡುವುದು. ಆರು ವಂದನೆ, ಅಂದ್ರೆ ದೇವರಿಗೆ ನಮಸ್ಕಾರ ಮಾಡುವುದು. ಏಳು ದಾಸ್ಯ, ಅಂದ್ರೆ ದೇವರಿಗೆ ದಾಸಿಯಂತೆ ಸೇವೆ ಮಾಡುವುದು. ಎಂಟು ಸತ್ಯ, ಅಂದರೆ ಸತ್ಯ ಧರ್ಮದ ಹಾದಿಯಲ್ಲಿ ನಡೆಯುವುದು. ಒಂಬತ್ತು ಆತ್ಮ ನಿವೇದನೆ, ಅಂದ್ರೆ ನಿಮ್ಮ ಆತ್ಮವನ್ನು ನೀವು ತಿಳಿದುಕೊಂಡು ನಿಮ್ಮ ಆತ್ಮವನ್ನು ದೇವರಿಗೆ ಸಮರ್ಪಿಸುವುದು. ಇವುಗಳಲ್ಲಿ ಯಾವ ಒಂದನ್ನು ನೀವು ಅನುಸರಿಸಿದರೂ ಕೂಡ ದೇವರಿಗೆ ಹತ್ತಿರವಾಗುತ್ತೀರಿ. ಇಂಥ ಹೆಚ್ಚಿನ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.